ಅದಣ ನಾನು ಬಿಗ್ ಬಾಸ್ ದೇವರಾಣಿಗೆ ನೋಡ್ತಿದ್ದಿಲ್ಲ ಕೇಳ್ತಿದ್ದೆ ಅಂದರೆ ನಾನು ಬೇರೆ ನಮ್ಮ ಜೀ ಕನ್ನಡದಾಗಿದ್ದನಲ್ಲ ಅದು ತವರು ಮನೆ ಇದ್ದಂಗೆತ್ತ ಇದು ಗಂಡನ ಮನೆಗೆ ಬಂದೀನಿ ಕಲರ್ಸ್ ಕನ್ನಡ ಅನ್ನೋ ದಸಕ್ಕೆ ನಾನು ಅದನ್ನು ಭಾಳ ನೋಡ್ತಿದ್ವಿ ಇದೇನೋ ನಮ್ಮ ದೋಸ್ತರೆಲ್ಲ ನೋಡ್ತಿದ್ರು ಬಿಗ್ ಬಾಸ್ ಅಣ್ಣ ಹೋಗಿ ಒಂದು ಸಲ ಏನಾರಾಗಲಿ ಹೆಸರಾಗಲಿ ಏನಾರಾಗಲಿ ಒಟ್ಟ ಒಂದು ಸಲ ಸುದೀಪ್ ಸರ್ ಇರೋ ಮಟ್ಟ ಹೋಗು ಅಂದ್ರೆ ಅದಕ್ಕೆ ಬಂದಣ ಅದು ಹೋದೆ ನಾನು ನಾ ಏನು ತಲೆಯಾಗ ಹಂಗೆ ಇರ್ಬೇಕು ಹಿಂಗ ಇರ್ಬೇಕು ಅನ್ಕೊಂಡಿದ್ದಿಲ್ಲ ನಾ ನೋಡ್ಕೊಂಡು ಹೋಗಿದ್ರೆ ಇರ್ಬೇಕು ಹಿಂಗೆ ಇರ್ಬೇಕು ಅನ್ಕೊಂತ ಮೊದಲ ತಲೆಯಾಗ ವಿಚಾರ ಮಾಡ್ಕೊತ ಹೋಗ್ಕಿದ್ದೆ ನಾ ಹಂಗೆ ಹೋಗ್ಲಿಲ್ಲ ಏಕೋಭಾವಲಿಂದ ಹೋದೆ ನನಗೆ ಏನು ತಿಳಿತೈತೆ ಅದನ್ನು ಆಡ್ದಣ ಎಲ್ಲ ಚಲೋ ಆಗೈತಿ ಎಲ್ಲ ನಿಮ್ಮ ಪ್ರೀತಿ ಆಶೀರ್ವಾದದಿಂದ ಈ ಕಪ್ಪ ಗೆದ್ದೀನ್ರಿ ಕರೆದಿದ್ರಿ ನಾನು ಒಲ್ ಈ ಅದ ಸುದೀಪ್ ಸರ್ ಲಾಸ್ಟ್ ಈ ವರ್ಷ ಬಿಗ್ ಬಾಸ್ ನಡೆಸದಂತ ಮುಂದ ವರ್ಷ ಅಂತ ಅವ್ರು ಯಾದ್ರಾಗ ಬರ್ಕಂಡ ಅಂತೇಳಿ ಅದ ಅಂದ್ರಣ ಹಂಗಾಗಿ ನಾನು ಬಂದಂಗ ಸುದೀಪ್ ಸರ್ ಇರೋ ಮಠ ಇದ್ದಾಗ ಈ ಶೋ ಹೋಗ್ಬರೋಣ ಆಸೆ ಇತ್ತು ಅದಕ್ ಬಂದಿದೆ ಹನುಮಂತು ಈ ಗೆದ್ದಾಯ್ತಲ್ವಾ ಯಾವ ಸ್ಟ್ರೆಂತ್ ನಿಮ್ಮನ್ನ ಗೆಲ್ಸ್ತು ಅಂತ ಅನಿಸ್ತು ಅಂದ್ರೆ ಶಕ್ತಿ ಯಾವ ಎನರ್ಜಿ ನಾನು ಬಿಗ್ ಬಾಸ್ ಮನೆ ಊಟ ಗೆಲ್ಸೈತ್ರಿ

ಮನಿ ಕಟ್ಟಸ್ತಿನಾಕ ಮದುವೆ ಹಾಕಿನಿ ಅಲ್ಲ ಅದ್ ಮನಿ ಕಟ್ಸಿದೈತಿ ಅದ್ ತಗಡತಿ ಅದನ್ನ ತಗಿನ್ ಸುಲಾಪ